ಎಸ್ಎಸ್ಎಲ್ಸಿ ನಂತರ ಮುಂದೆ ತಮ್ಮ ಊರು ಬಿಟ್ಟು ದೂರದ ನಗರ ಪ್ರದೇಶಕ್ಕೆ ಹೋಗಿ ಪಿಯುಸಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳು ಅಲ್ಲಿ ಹೆಚ್ಚಿನ ಪ್ರಯಾಸ ಪಡ್ತಾರೆ. ಹೀಗಾಗಿ ಉತ್ತರ ಕರ್ನಾಟಕದ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಯಲ್ಲಟ್ಟಿ ಗ್ರಾಮದಲ್ಲಿ ತಲೆ ಎತ್ತಿ ನಿಂತಿದೆ ಕೊಣ್ಣೂರ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯ. ಪಿಯು ಹಂತದ ಶಿಕ್ಷಣಕ್ಕೆ ಬೇಕಾದಷ್ಟು ಕಾಲೇಜುಗಳಿವೆ. ಆದರೆ ವಿದ್ಯಾರ್ಥಿಗಳನ್ನ ತಮ್ಮ ಮನೆಯ ಮಕ್ಕಳಂತೆ ಕಂಡು ಅಷ್ಟೇ ಕಾಳಜಿಯಿಂದ ವಿದ್ಯೆ ಕಲಿಸುವ ಕಾಲೇಜುಗಳು ವಿರಳಾತಿ ವಿರಳ. ಅಂತಹ ಕಾಲೇಜುಗಳ ಪೈಕಿ ಕೊಣ್ಣೂರ ಪಿಯು ವಿಜ್ಞಾನ ಕಾಲೇಜು ಮುಂಚೂಣಿಯಲ್ಲಿದೆ. ಗ್ರಾಮೀಣ ಸೊಗಡಿನ ಅಚ್ಚುಕಟ್ಟಾದ ವಾತಾವರಣವನ್ನ ಈ ಕಾಲೇಜು ಹೊಂದಿದೆ. ವಿದ್ಯಾರ್ಥಿಗಳು ತಮ್ಮ ಮನೆಯಲ್ಲಿ ಇದ್ದುಕೊಂಡೇ ಶಿಕ್ಷಣ ಪಡೆಯುತ್ತಿದ್ದೇವೆ ಎಂದೆನಿಸುವ ಮುಕ್ತ ವಾತಾವರಣ ಇಲ್ಲಿದೆ.
ಸೊ ಈ ಕಾಲೇಜಲ್ಲಿ ಏನಾಗುತ್ತೆ ಅಂತಂದ್ರೆ, ಈ ಸ್ಟೇಟ್ ಸಿಲೆಬಸ್ ಇರೋದ್ರಿಂದ ಇಂಗ್ಲೀಷ್ ಮೀಡಿಯಮು ಸ್ಟೇಟ್ ಸಿಲೆಬಸ್ ಹುಡುಗರು, ಆಮೇಲೆ ಈ ಸಿ ಬಿ ಎಸ್ ಸಿ ಹುಡುಗರೆಲ್ಲ ಬಂದಿರ್ತಾರಲ್ಲ, ಅವರಿಗೆ ಆಲ್ರೆಡಿ ಒಂದಿಷ್ಟು ಸಿಲೆಬಸ್ ಬಗ್ಗೆ ಅಪ್ಲಿಫ್ಟ್ ಇರ್ತಾರೆ ಅವರು. ಅವ್ರಿಗೆ ಇನ್ನೊಂದು ಸ್ವಲ್ಪ ಪುಷಪ್ ಕೊಟ್ಟು ನಾವೇನು ಮಾಡ್ತೀವಿ ಅಂತಂದ್ರೆ, ನ್ಯಾಷನಲ್ ಲೆವೆಲ್ ಎಕ್ಸಾಮ್ಗೆ ತಯಾರಿನ ಮಾಡ್ತೀವಿ, like J double exam, NEET exam, ಹೌದಾ? ಸೊ ಲಾಸ್ಟ್ ಇಯರು ಎಕ್ಸಾಮ್ಗಳು, ಇನ್ನೊಂದಿಷ್ಟು ಎಕ್ಸಾಮ್ಗಳು ನಾವು ಏನು ಮಾಡಿದ್ವಿ, ತಯಾರಿ ಮಾಡಿದ್ದೀವಿ, like K V P Y exam the. So ಅನ್ಲಕ್ಕಿಲಿ ಅದು ಕ್ಯಾನ್ಸಲ್ ಆಯಿತು. ಬಟ್ ಈ ಥರ ಎಕ್ಸಾಮ್ಗಳಿಗೆ ಏನು ಮಾಡ್ತೀವಿ ಅಂದ್ರೆ ಹುಡುಗರನ್ನ ಪುಷಪ್ ಮಾಡ್ತೀವಿ, ಹೌದಾ? ಸೊ ಈ ಈ ನಮ್ಮ ಏರಿಯಾದಲ್ಲಿ ಏನಾಗುತ್ತೆ ಅಂದರೆ, ಜಾಸ್ತಿ ಏನು ಮಾಡ್ತಾರೆ ಅಂತ ಸ್ಟೂಡೆಂಟ್ಗಳು ಈ ಸಿ ಬಿ ಎಸ್ ಸಿಗೆಲ್ಲ ಹೋಗಿರೋದಿಲ್ಲ, ಸ್ವಲ್ಪ ಜನ ಮಾತ್ರ ಹೋಗಿರ್ತಾರೆ. ಬಟ್ ರೂರಲ್ ಬ್ಯಾಕ್ಗ್ರೌಂಡಿಂದ ಏನು ಜಾಸ್ತಿ ಸ್ಟೂಡೆಂಟ್ ಬಂದಿರ್ತಾರಲ್ಲ, ಸೊ ಅವರಿಗೆಲ್ಲ ಏನು ಮಾಡ್ತೀವಿ ಅಂದ್ರೆ ನಾವು ಜಾಸ್ತಿ ಅಪ್ಲಿಫ್ಟನ್ನು ಮಾಡ್ತೀವಿ. ಸೊ ರೂರಲ್ ಬ್ಯಾಕ್ಗ್ರೌಂಡಿಂದ ಬಂದಿರೋ ಹುಡುಗರಿಗೆ ಜೆ ಡಬಲ್ ಇ ಅಂದರೆ ಏನು, ನೀಟ್ ಅಂದರೆ ಏನು, ಇದ್ರ ಬಗ್ಗೆ ಜಾಸ್ತಿ ಐಡಿಯಾ ಇರೋದಿಲ್ಲ. ಸೊ ಅವರಿಗೆ ಅದ್ರ ಬಗ್ಗೆ ಕ್ಲೀನಾಗಿ ನಾವು ಐಡಿಯಾ ಕೊಟ್ಟು, ಸೊ ಒಂಥರ ಫ್ರೆಂಡ್ಲಿ ಒಂದು ವಾತಾವರಣ ಕ್ರಿಯೇಟ್ ಮಾಡಿ ನಾವು ಏನು ಮಾಡ್ತೀವಿ, ಅವಾಗ ಅವರನ್ನ ಅಪ್ಲಿಫ್ಟ್ ಮಾಡ್ತೀವಿ. ಸೊ ಅವರು ಎಕ್ಸಾಮ್ಗಳನ್ನ ಹೆಂಗೆ ಫೇಸ್ ಮಾಡಬೇಕು, ಅದ್ರ ಬಗ್ಗೆ ನಾವು ಡಿಟೇಲ್ ಆಗಿ ಕೋಚಿಂಗನ್ನು ಕೊಡ್ತೀವಿ. ಸೊ ಈ ಕಾಲೇಜಲ್ಲಿ ವಾತಾವರಣ ಹೆಂಗಿದೆ ಅಂತಂದ್ರೆ, ತುಂಬ ಫ್ರೆಂಡ್ಲಿ ವಾತಾವರಣ ಇದೆ. ಯಾವ್ದು ಬೇಕಾದ್ರೂ ಸ್ಟೂಡೆಂಟ್ಸ್ ಬಂದರು ಏನು ಮಾಡುವಂತಂದ್ರೆ, ಇಲ್ಲಿ ತಮ್ಮ ಮನೆಯಲ್ಲಿ ಇದ್ದೀವಿ ಅಂತ ಅನ್ಕೊಂಡು ಏನು ಮಾಡ್ಬೋದು, ಇಲ್ಲಿ ಕಲಿಬಹುದು.
ಬೋಧನೆಯಲ್ಲಿ ಹತ್ತಾರು ವರ್ಷ ಅನುಭವ ಇರುವ ಉಪನ್ಯಾಸಕ ಸಿಬ್ಬಂದಿ ಇಲ್ಲಿದ್ದಾರೆ. ವಿಷಯವಾರು ಪರಿಣಿತಿ ಹೊಂದಿದ ಬೋಧಕರು ಇಲ್ಲಿ ಮಕ್ಕಳಿಗೆ ಪಾಠ ಮಾಡ್ತಿದ್ದಾರೆ. ಸುಸಜ್ಜಿತ ಹಾಗೂ ಪ್ರಶಾಂತ ವಾತಾವರಣದ ಗ್ರಂಥಾಲಯ ಇಲ್ಲಿದೆ. ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಪ್ರಯೋಗಶೀಲ ಪ್ರಜ್ಞೆ ಬೆಳೆಸುವ ಎಲ್ಲ ರೀತಿಯ ಆಧುನಿಕ ಪರಿಕರಗಳನ್ನು ಒಳಗೊಂಡ ಪ್ರಯೋಗಾಲಯಗಳು ಕೂಡ ಇವೆ.
ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ಸೌಲಭ್ಯವಿದೆ. ಶುಚಿ ರುಚಿಯಾದ ಆಹಾರ ದಿನನಿತ್ಯ ಇಲ್ಲಿನ ವಿದ್ಯಾರ್ಥಿಗಳಿಗೆ ಸಿಗ್ತಿದೆ. ಹಾಸ್ಟೆಲ್ನಿಂದ ಕಾಲೇಜ್ಗೆ ಪ್ರಯಾಣಕ್ಕೆ ಕಾಲೇಜ್ ಬಸ್ ಕೂಡ ಇದೆ. ಈ ಎಲ್ಲ ವಿಚಾರಗಳಲ್ಲಿ ಪ್ರತಿ ವಿದ್ಯಾರ್ಥಿಗಳು ವೈಯಕ್ತಿಕ ಕಾಳಜಿ ವಹಿಸಲಾಗುತ್ತೆ.
ಸಕ್ಕರೆಯ ನಾಡಿನಲ್ಲಿ ಅಕ್ಷರದ ಕ್ರಾಂತಿಯನ್ನು ಗೈಯುತ್ತಿರುವ ಉತ್ತರ ಕರ್ನಾಟಕದಲ್ಲಿ ಬಹು ಹೆಸರುವಾಸಿಯಾಗಿರತಕ್ಕಂಥದ್ದು ಕೊಣ್ಣೂರು ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ. ಈ ವಿದ್ಯಾಲಯಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಆಧಾರ ಸ್ತಂಭ ಯಾರು ಅಂತಂದರೆ ಸಂಸ್ಥಾಪಕ ಪ್ರಾಚಾರ್ಯರಾಗಿರ್ತಕ್ಕಂಥ ಪ್ರೊಫೆಸರ್ ಬಸವರಾಜ್ ಕೊಣ್ಣೂರವರು. ಈ ಭಾಗದ ಮಕ್ಕಳಿಗೆ ಕೇವಲ ವಿಜ್ಞಾನವನ್ನು ಮಾತ್ರ ಕಲಿಸುವುದಲ್ಲ, ಇದರೊಂದಿಗೆ ನಾಡು ನುಡಿಯ ಗೌರವ ಕೂಡವನ್ನು ಹೆಚ್ಚಿಸುವಂತಹ ಕಾರ್ಯಕ್ರಮಗಳನ್ನ ವರ್ಷಪೂರ್ತಿ ಹಮ್ಮಿಕೊಳ್ಳುವಂಥ ಕೆಲಸವನ್ನ ಪ್ರೊಫೆಸರ್ ಬಸವರಾಜ್ ಕೊಣ್ಣೂರು ಸರ್ ಅವರು ಮಾಡ್ತಾರೆ. ಇದಕ್ಕೆ ನಿದರ್ಶನವೆನ್ನುವಂತೆ ಪ್ರತಿ ವರ್ಷ ನಾಡಿನ ಹೆಸರಾಂತ ಸಾಹಿತಿಗಳನ್ನ ಒಂದೆಡೆ ಕಲೆ ಹಾಕಿ ಕೊಣ್ಣೂರು ನುಡಿ ಸಡಗರ ಅನ್ನುವಂಥ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಕೊಣ್ಣೂರು ನುಡಿ ಸಡಗರ ಕಾರ್ಯಕ್ರಮಕ್ಕೆ ಈಗಾಗಲೇ ಮಲ್ಲಿಕಾ ಗಂಟಿ ಮೇಡಮ್ ಅವರು, ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು, ಡಾಕ್ಟರ್ ಸಿದ್ಧಲಿಂಗಯ್ಯನವರು, ಹಾಗೆ ಬಿ ಆರ್ ಲಕ್ಷ್ಮಣರವರು, ಪ್ರೊಫೆಸರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು, ನಾಡಿನ ಹೆಸರಾಂತ ಸಾಹಿತಿಗಳು ಭಾಗಿಯಾಗ್ತಕ್ಕಂಥ ಈ ಒಂದು ನುಡಿ ಸಡಗರದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಸಾಹಿತ್ಯದ ರಸದೌತಣವನ್ನು ಉಣಬಡಿಸ್ತಾರೆ. ಇದಕ್ಕೆಲ್ಲ ಕಾರಣ ಅಂತಂದರೆ ಪ್ರೊಫೆಸರ್ ಬಸವರಾಜ್ ಕೊಣ್ಣೂರವರು ಜೀವಶಾಸ್ತ್ರದ ಉಪನ್ಯಾಸಕರಾಗಿದ್ರೂ ಕೂಡ ಅವರಲ್ಲೊಬ್ಬರು ಕವಿ ಹೃದಯ ಇದ್ದಾರೆ. ಜೊತೆಗೆ ಅವರೂ ಕೂಡ ಕವನಗಳನ್ನ ರಚನೆ ಮಾಡ್ತಾರೆ. ಅಷ್ಟೇ ಅಲ್ಲ, ಈ ಒಂದು ಮಹಾವಿದ್ಯಾಲಯದ ವಿಶೇಷತೆ ಅಂತಂದ್ರೆ ಇಲ್ಲಿ ಕೇವಲ ನಾವು ಅವರನ್ನ ಭೌತಿಕವಾಗಿ ಮಾತ್ರ ಬುದ್ಧಿವಂತರನ್ನಾಗಿ ಮಾಡದೆ ಹೃದಯವಂತರನ್ನಾಗಿ ಕೂಡ ಮಾಡಲಿಕ್ಕೆ ಸಾಧ್ಯ ಇರತಕ್ಕಂಥದ್ದು ಪ್ರೊಫೆಸರ್ ಬಸವರಾಜ್ ಕೊಣ್ಣೂರ್ ಸರ್ ಅವರ ಒಂದು ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಮಾತುಗಳು.
This is our K C S family, Konnur Science College in Yellatti. Even though it is in rustic area, we have high-tech facility in this college. Before going to visit other, please visit our college first.
ಕಾಲೇಜಿನ ತರಗತಿ ಅವಧಿಯಲ್ಲಿ ಅಷ್ಟೇ ಅಲ್ಲದೆ ತರಗತಿ ಅವಧಿಯ ನಂತರದಲ್ಲೂ ವಿದ್ಯಾರ್ಥಿಗಳಿಗೆ ಇಲ್ಲಿನ ಬೋಧಕ ಸಿಬ್ಬಂದಿ ಲಭ್ಯವಾಗಿರ್ತಾರೆ. ಜೊತೆಗೆ ಪಿಯುಸಿ ನಂತರದ ಜೆಇಇ, ನೀಟ್ ಸೇರಿದಂತೆ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇಲ್ಲಿ ಹಿರಿಯ ಅನುಭವಿ ಉಪನ್ಯಾಸಕರಿಂದ ಮಾರ್ಗದರ್ಶನ ಸಿಗ್ತಿದೆ. ಜೊತೆಗೆ ಕಾಲೇಜಿನ ತರಗತಿ ಅವಧಿ ಮುಗಿದ ನಂತರವೂ ವಿದ್ಯಾರ್ಥಿಗಳ ಸ್ಟಡಿ ಅವರ್ಸ್ನಲ್ಲಿ ಉಪನ್ಯಾಸಕರು ಮಾರ್ಗದರ್ಶನ ನೀಡ್ತಾರೆ. ಆ ಮೂಲಕ ಪ್ರತಿ ವಿದ್ಯಾರ್ಥಿಗೂ ವೈಯಕ್ತಿಕ ಕಾಳಜಿ ವಹಿಸ್ತಾರೆ.
ಆ, ನಮ್ಮ ಸಂಸ್ಥೆಯಲ್ಲಿ ಯೂಸ್ವಲಿ ಬರೋದು ಹಳ್ಳಿ ಭಾಗದಿಂದ ಅಥವಾ ಗ್ರಾಮೀಣ ಭಾಗದಿಂದ ವಿದ್ಯಾರ್ಥಿಗಳು ಇಲ್ಲಿಂದ ಜಾಸ್ತಿ ಬರ್ತಾರೆ. ಆ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಅಂದರೆ ಭಾಳ ಕಠಿಣವಾದಂಥ ಸಬ್ಜೆಕ್ಟ್ ಆಗಿರುತ್ತದೆ. ಬಟ್ ನಮ್ಮ ಸಂಸ್ಥೆ ಒಳಗಡೆ ಒಂದ್ಸರಿ ಅಡ್ಮಿಷನ್ ತೊಗೊಂಡ್ರು ಅಂದರೆ ಇಂಗ್ಲೀಷ್ ಅನ್ನೋದನ್ನ ಭಾಳ ಸರಳವಾಗಿ, ಅತಿ ಕಡಿಮೆ ಅವ್ರಿಗೆ ಟೆನ್ಷನ್ ಆಗೋ ಥರ ಯಾವ ಪಾಠ ಮಾಡಿ, ಅವ್ರಿಗೆ ಸರಳವಾಗಿ ನಮ್ಮ ಸೈನ್ಸನ್ನು, ಅದು ಬಯಾಲಜಿ ಆಗಿರಲಿ, ಕೆಮಿಸ್ಟ್ರಿ ಆಗಿರಲಿ, ಫಿಸಿಕ್ಸ್ ಆಗಿರಲಿ ಅಥವಾ ಮ್ಯಾಥಮೆಟಿಕ್ಸ್ ಆಗಿರಲಿ, ಅದನ್ನು ಬಹಳ ಕಡಿಮೆ ಇದರಿಂದ ಹೇಳ್ಕೊಟ್ಟು ಅವ್ರಿಗೆ ಪ್ರತಿಯೊಂದು ಕಾನ್ಸೆಪ್ಟನ್ನು ಬಹಳ ಈಸಿಯಾಗಿ ಅರ್ಥ ಮಾಡಿಸಿ, ಅವ್ರಿಗೆ ಯಾವುದೇ ಕಾರಣಕ್ಕೂ ಸೈನ್ಸ್ ಅಂದರೆ ಭಯ ಇಲ್ಲ, ಸೈನ್ಸನ್ನು ಮಾಡ್ಬೋದು. ಹಳ್ಳಿಯಿಂದ ಬಂದಂಥ ವಿದ್ಯಾರ್ಥಿಗಳು ಅಥವಾ ಕನ್ನಡ ಮೀಡಿಯಮಿಂದ ಬಂದ ವಿದ್ಯಾರ್ಥಿಗಳು ಕೂಡ ಸೈನ್ಸನ್ನು ಮಾಡ್ಬೋದು, ಸೈನ್ಸಲ್ಲೂ ಕೂಡ ಒಳ್ಳೆ ಸ್ಕೋರನ್ನು ಮಾಡ್ಬೋದು, ನಾವು ಕೂಡ ಮೆಡಿಕಲಿಗೆ ಹೋಗ್ಬೋದು ಅಥವಾ ಸಿ ಇ ಟಿಗೆ ಹೋಗ್ಬೋದು ಅನ್ನೋದನ್ನು ಅತಿ ಸರಳವಾಗಿ ಮಾಡಿಕೊಡೋಂಥ ಈ ಕೆಲಸವನ್ನು ಈ ಮಹಾವಿದ್ಯಾಲಯ ಮಾಡ್ತಾ ಇದೆ. ಸೊ ನಮ್ಮಲ್ಲಿ ಕೂಡ ಒಂದ್ಸರಿ ಬಂದರು ಅಂತಂದರೆ ಅವರನ್ನು ಟೆಂತ್ ರಿಸಲ್ಟ್ ಬೇಸ್ ಮೇಲೆ ಅವರನ್ನು A B C D division ಆಗಿ ಮಾಡಿಕೊಂಡು ಅದ್ರ ಒಳಗಡೆ ಒಳ್ಳೆ ಸ್ಕೋರ್ ಮಾಡಿದಂಥ ವಿದ್ಯಾರ್ಥಿಗಳನ್ನು ಸೂಪರ್ ಥರ್ಟಿ ಅಥವಾ ಸೂಪರ್ ಫಿಫ್ಟಿ ಅಂದರೆ ಎನ್ ಎಫ್ ಟಿಗೆ, ಅಂದರೆ ನೀಟ್ ಫೋಕಸ್ ಟ್ರ್ಯಾಕ್ ಕಂಪ್ಲೀಟ್ ಆಗಿ ಅವ್ರಿಗೆ ಮೆಡಿಕಲ್ ಹೋಗ್ಲಿಕ್ಕೆ ಏನು ಬೇಕಾಗ್ತದೆ ಅದನ್ನು ಒಳ್ಳೆ ಟೀಚರ್ಸಿಂದ, ತೆಲಂಗಾಣದಿಂದ ಇದ್ದಾರೆ, ಕಾಶ್ಮೀರದಿಂದ ಇದ್ದಾರೆ, ತಮಿಳ್ನಾಡಿಂದ ಇದ್ದಾರೆ. ಸೊ ಒಳ್ಳೆ ಫ್ಯಾಕಲ್ಟಿಯನ್ನು ತಂದು ಅವ್ರಿಗೆ ಕಂಪ್ಲೀಟ್ ಆಗಿ ನೀಟಿಗೆ ಏನು ಬೇಕು, ಮೆಡಿಕಲ್ಲಿಗೆ ಪಾಸ್ ಆಗಲಿಕ್ಕೆ ಸೆವೆನ್ ಟ್ವೆಂಟಿ ಮಾರ್ಕ್ಸಿಗೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಅವ್ರಿಗೆ ಏನೇನು ಬೇಕಾಗ್ತದೆ ಕಂಪ್ಲೀಟ್ ಆಗಿ ಬೆಳಗ್ಗೆ ಆರು ಗಂಟೆದಿಂದ ರಾತ್ರಿ ಹನ್ನೊಂದುವರೆವರೆಗೂ ನಮ್ಮ ಸಂಸ್ಥೆಯಲ್ಲೇ ಇಟ್ಟುಕೊಂಡು ಅವರನ್ನ ಕಂಪ್ಲೀಟ್ ಆಗಿ ಟ್ರೈನ್ ಮಾಡಿ, ರೀಡಿಂಗ್ ಅವರ್ ಮಾಡಿ, ಎಕ್ಸಾಮ್ ಮೇಲೆ ಎಕ್ಸಾಮ್ ಮಾಡಿ, ಅವರನ್ನ ಕಂಪ್ಲೀಟ್ ರೆಡಿ ಮಾಡಿಸಿ, ಹೆಂಗಾರು ಮಾಡಿ ನೀಟಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದು ಅವ್ರು ಮೆಡಿಕಲ್ ಹೋಗುವಂತ ಒಂದು ಕೆಲಸವನ್ನ ಈ ಮಹಾವಿದ್ಯಾಲಯ ಮಾಡಿಕೊಡ್ತಾ ಇದೆ.
Uh, as we uh, look at here, the, the Konnur Group of Institutes are home away from home for the students. The care taken by wardens or the faculty here, it, it gives the home environment for the students. As we come for the academic, uh, whenever the world professional comes, the parents always uh, think their child should be there in the topmost professions or the profession which survives their child for ne- after next ten years. And those professions are nothing but what your technical professions or the life science fields. So again, in the technical or life science, our students should be in the topmost ins- institutes, just like I I Ts or N I Ts. So these institutes hardly working to place their students in the topmost institutes, and it has this so many faculties from, from different parts of the India.
ಕಲಿಕೆಗೆ ಪೂರಕವಾದ ಕೊಣ್ಣೂರ ಪಿಯು ವಿಜ್ಞಾನ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ವರ್ಷಕ್ಕೆ ಈಗಾಗಲೇ ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತೊಂಬತ್ತಕ್ಕಿಂತ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಕೊಣ್ಣೂರ ಕಾಲೇಜಿನ ಪ್ರವೇಶ ಶುಲ್ಕದಲ್ಲಿ ವಿಶೇಷ ರಿಯಾಯಿತಿ ನೀಡಲಾಗಿದೆ.
ಇದಿಷ್ಟೇ ಇದ್ರೆ ಸಾಲದು, ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆ ಕೂಡ ವಿದ್ಯಾರ್ಥಿಗಳಿಗೆ ಮುಖ್ಯ. ಮಕ್ಕಳಲ್ಲಿ ಭಾಷೆ, ಸಂಸ್ಕೃತಿ ಮತ್ತು ಸಾಹಿತ್ಯದ ಬಗ್ಗೆ ಅಭಿಮಾನದ ಅರಿವು ಮೂಡಿಸಲು ಪ್ರತಿ ವರ್ಷ ಕೊಣ್ಣೂರ ನುಡಿ ಸಡಗರ ಸಂಭ್ರಮವನ್ನ ಆಚರಿಸುತ್ತಾ ಬಂದಿದ್ದಾರೆ.
ನಾನು Professor Basavaraj Konnur, founder of Konnur P U Science College Yellatti ಹಾಗೂ Aryabhatta P U Science College Dharwad. ಇವತ್ತು ನಮ್ಮ ಸಂಸ್ಥೆ ನಡೆದು ಬಂದ ದಾರಿಯ ಬಗ್ಗೆ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಎರಡು ಸಾವಿರದ ಹನ್ನೊಂದರಲ್ಲಿ ನನ್ನ ಹತ್ತೊಂಬ ಹತ್ತೊಂಬತ್ತು ವರ್ಷದ ಒಂದು ಉಪನ್ಯಾಸ ವೃತ್ತಿಗೆ ರಾಜೀನಾಮೆ ಕೊಟ್ಟು ನನ್ನ ಹಳ್ಳಿಯ ಬಾಳೆಯ ತೋಟದಲ್ಲಿ ಈ ಒಂದು ಕೊನ್ನೂರು ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯವನ್ನು ಪ್ರಾರಂಭಿಸಿದೆ. ನನ್ನ ಈ ಟ್ಯೂಷನ್ದ ವೃತ್ತಿಯಲ್ಲಿ ಬಹಳಷ್ಟು ಪಾಲಕರು ಹಾಗೂ ವಿದ್ಯಾರ್ಥಿಗಳ ಪರಿಚಯ ಇರುವುದರಿಂದ ನಾನು ಏನು ಪ್ರಾರಂಭಿಸಿದೆನೋ ಅವತ್ತಿನಿಂದ ಇಲ್ಲಿಯವರೆಗೆ ಯಾವ ವಿದ್ಯಾರ್ಥಿಗಳ ಕೊರತೆಯನ್ನು ನಾನು ಅನುಭವಿಸಿಲ್ಲ. ಅದಕ್ಕೆ ಕಾರಣ ಪಾಲಕರು ಮತ್ತು ವಿದ್ಯಾರ್ಥಿಗಳು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಭಿಮಾನ, ಪ್ರೀತಿ. ಯಾಕಂದರೆ ನಮ್ಮ ಕಾಲೇಜ್ ಈ ಹದಿಮೂರು ವರ್ಷದಲ್ಲಿ ಇದು parent friendly and student friendly college. ಎಲ್ಲ ವಿದ್ಯಾರ್ಥಿಗಳು ನಮ್ಮ ಕ್ಯಾಂಪಸ್ನಲ್ಲಿ they feel they are there in home only. ಅದಕ್ಕೆ ಕಾರಣ ನಾನು ಇಲ್ಲಿ principal, officially, unofficially I am a second mother to them. ಹೀಗಾಗಿ ಇದು ಕೆ ಸಿ ಎಸ್ ಕಾಲೇಜ್ ಅಂತಲ್ಲ, ಇದು ಕೆ ಸಿ ಎಸ್ ಕುಟುಂಬ. ಈ ಕೊನ್ನೂರು ಪಿ ಯು ಸೈನ್ಸ್ನಲ್ಲಿ ಇಲ್ಲಿಯವರೆಗೆ ಸುಮಾರು ಹನ್ನೆರಡರಿಂದ ಹದಿನೈದು ಸಾವಿರ ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗವನ್ನು ಮುಗಿಸಿ ಹೈಯರ್ ಎಜುಕೇಷನ್ಗೆ ಹೋಗಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಸ್ಥಾನದಲ್ಲಿ ವೃತ್ತಿಯನ್ನು ಕೂಡ ಪ್ರಾರಂಭಿಸಿದ್ದಾರೆ. ಕೇವಲ ಅವರು ಈ ಭಾರತದಲ್ಲೇ ಅಷ್ಟೇ ಸೀಮಿತವಾಗದೆ ಜಗತ್ತಿನ ಬಹಳಷ್ಟು ಅಮೇರಿಕಾ, ಜರ್ಮನಿ, ಇಂಗ್ಲೆಂಡ್ ಇಂಥ ದೇಶಗಳಲ್ಲಿಯೂ ಕೂಡ ವೃತ್ತಿಯನ್ನ ಮಾಡ್ತಾ ಇದ್ದಾರೆ.
बाहर के राज्य से आने वाले बच्चों को पहले से ही हिंदी मालूम रहता है। वो दसवीं तक हिंदी के एग्ज़ाम लिखे रहते हैं, परीक्षा में उत्तीर्ण हुए रहते हैं और यहाँ आने के बाद कन्नड़ा भाषा से उनको मुश्किल होता है, वह नहीं हो, इसलिए उनको हिंदी सरल और सहज हो सकती है, इसलिए हमारी कॉलेज में हिंदी रखा।
ಕಲಿಕಾ ಸ್ನೇಹಿ ವಾತಾವರಣ, ಸರಳ ಬೋಧನಾ ಪದ್ಧತಿ ಇರುವ ಕೊಣ್ಣೂರ ಪಿಯು ಕಾಲೇಜ್ಗೆ ನಿಮ್ಮ ಮಕ್ಕಳನ್ನ ಸೇರಿಸಿ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಿ.
ಇಂದೇ ಭೇಟಿ ಕೊಡಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಯಲ್ಲಟ್ಟಿ ಗ್ರಾಮದ ಜಮಖಂಡಿ ಕುಡಚಿ ಮುಖ್ಯ ರಸ್ತೆಯಲ್ಲಿರುವ ಕೊಣ್ಣೂರ P U science college. Video journalist Gajanan Hugar ಜೊತೆ ನಾಗರಾಜ್ ತಳುಗೇರಿ, ಪಬ್ಲಿಕ್ ನೆಕ್ಸ್ಟ್, ಧಾರವಾಡ.